ಚಿಂತಾಮಣಿ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ಪ್ರತಿಷ್ಠಾಪಿಸುವ ಎಲ್ಲ ಮುಖಂಡರಿಗೆ ಇಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ಗಣೇಶ ಪ್ರತಿಷ್ಠಾಪಿಸುವ ಆಯೋಜಕರು ಕಡ್ಡಾಯವಾಗಿ ಪೊಲೀಸ್ ಇಲಾಖೆ, ನಗರಸಭೆ, ಕೆಇಬಿಗಳಿಂದ ಅನುಮತಿ ಪತ್ರ ಪಡೆದು ಅಫಿಡವಿಟ್ ಸಲ್ಲಿಸಬೇಕು. ಅನವಶ್ಯಕವಾಗಿ ಸಾರ್ವಜನಿಕರಿಗೆ ತೊಂದರೆ ಮಾಡುವ ರೀತಿಯಲ್ಲಿ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಡಿಜೆಗಳಿಗೆ ಅವಕಾಶವಿಲ್ಲ ಎಂದರು.
ಗಣೇಶ್ ಪೆಂಡಾಲ್ ಅವೇರ್ನೆಸ್ ಮೀಟಿಂಗ್ಗೆ ಬರುವವರೇ ಬೇರೆ ಇರ್ತಾರೆ. ಅಲ್ಲಿ ಕುಡಿದು ಕುಪ್ಪಳಿಸಿ ಪೊಲೀಸರ ಜೊತೆ ಸಾರ್ವಜನಿಕರೊಂದಿಗೆ ವಾಗ್ವಾದ ಮಾಡುವ ವ್ಯಕ್ತಿಗಳೇ ಬೇರೆ ಇರ್ತಾರೆ. ಅದು ಆಗಬಾರ್ದು. ಸಪೋಸ್ ನಾನು ಒಂದು ಏರಿಯಾದಲ್ಲಿ ಗಣೇಶನ ಕೂರಿಸ್ತೇನೆ ಅಂದ್ರೆ ನನಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇದೆ, ನಾನು ಜನರಿಗೆ ಕಂಟ್ರೋಲ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ಮಾತ್ರನೇ ಜವಾಬ್ದಾರಿ ತಗೋಬೇಕು. ಅದಕ್ಕೆ ಆ ಜವಾಬ್ದಾರಿಯಿಂದ ಒಂದು ಅಫಿಡವಿಟ್ ಕೊಡ್ಬೇಕಾಗುತ್ತೆ. ನೀವು ಯಾವ ದಿವಸ ಗಣೇಶನ ಇನ್ಸ್ಟಾಲ್ ಮಾಡ್ತೀರಾ, ಯಾವ ರೂಟ್ ಅಲ್ಲಿ ಗಣೇಶನ ತಗೊಂಡು ಹೋಗ್ತೀರಾ, ಎಲ್ಲಿ ಗಣೇಶ ನಿಮಜ್ಜನ ಮಾಡ್ತೀರಾ, ಮತ್ತೆ ವಾಪಸ್ ಯಾವ ರೂಟ್ ಅಲ್ಲಿ ಬರ್ತೀರಾ, ಅದೆಲ್ಲ ಕಂಪ್ಲೀಟ್ ಆಗಿ ಇನ್ಸ್ಪೆಕ್ಟರ್ ಹತ್ರನೇ ಕಡ್ಡಾಯವಾಗಿ ಪರ್ಮಿಷನ್ ತಗೋಬೇಕು. ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಇಲ್ಲದ ಹಾಗೆ ಚಿಂತಾಮಣಿ ಮಾಡೆಲ್ ಆಗಿದೆ ಅಂತ ನಮ್ಮ ಇಡೀ ಸ್ಟೇಟ್ ಅಲ್ಲಿ ಮಾದರಿ ಆಗ್ಬೋದು ನೀವು ಮನಸ್ಸು ಮಾಡಿದ್ರೆ.
ಗಣೇಶ ಮೆರವಣಿಗೆ ವೇಳೆ ಕುಡಿದು ಕುಪ್ಪಳಿಸುವುದು, ಸಾರ್ವಜನಿಕರೊಂದಿಗೆ ಅಸಭ್ಯ ವರ್ತನೆ ಮಾಡುವುದು ಕಂಡುಬಂದಲ್ಲಿ ಅಂತಹವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ದೇವರನ್ನ ಪ್ರತಿಷ್ಠಾಪಿಸುವ ಸೂಕ್ತ ಸ್ಥಳ ಆಯ್ಕೆ ಮಾಡಿಕೊಳ್ಳಿ. ಖಾಸಗಿಯವರ ನಿವೇಶನ, ಸರ್ಕಾರಿ ಜಾಗ ಗುರುತಿಸಿ ಅವರ ಅನುಮತಿ ಪಡೆದಿರಬೇಕು. ರಸ್ತೆಯಲ್ಲಿ ಗಣೇಶ ಪ್ರತಿಷ್ಠಾಪನೆಗೆ ಅವಕಾಶ ನೀಡುವುದಿಲ್ಲ. ಪ್ರತಿಷ್ಠಾಪನೆ ದಿನದಿಂದ ವಿಸರ್ಜನೆ ಮಾಡಲು ಹೋಗುವ ದಾರಿ ನಮೂದಿಸಿರಬೇಕು. ನಗರಸಭೆ ಸೂಚಿಸಿದ ಸ್ಥಳದಲ್ಲಿ ವಿಸರ್ಜನೆ ಮಾಡಬೇಕು. ಎಲ್ಲವನ್ನೂ ರೆಕಾರ್ಡ್ ಮಾಡಿರಬೇಕು. ಕಾನೂನು ಪಾಲನೆ ತಪ್ಪಿದಲ್ಲಿ ಪೊಲೀಸರು ಕ್ರಮ ಜರುಗಿಸುತ್ತಾರೆ ಎಂದರು. ಮುಸ್ಲಿಮರ ಈದ್ ಮಿಲಾದ್ ಹಬ್ಬ ಇದೇ ವೇಳೆ ಇದ್ದು, ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಆಚರಿಸಬೇಕು. ಸಾರ್ವಜನಿಕರಿಗೆ ಹಣ ನೀಡುವಂತೆ ದೌರ್ಜನ್ಯ ಮಾಡಬಾರದು ಎಂದು ಎಚ್ಚರಿಕೆ ನೀಡಿದರು. ನಗರ ಠಾಣೆ ವೃತ್ತ ನಿರೀಕ್ಷಕ ವಿಜಯಕುಮಾರ್ ಮಾತನಾಡಿ, ಗಣೇಶ ಹಬ್ಬ ಭಕ್ತಿಯಿಂದ ಆಚರಿಸಿ, ಧ್ವನಿವರ್ಧಕ ಹೆಚ್ಚು ಶಬ್ದ ಮಾಡಬಾರದು. ಅಕ್ಕಪಕ್ಕದ ಮನೆಗಳಿಗೆ ತೊಂದರೆ ಮಾಡದಂತೆ ಗಣೇಶನನ್ನ ಪ್ರತಿಷ್ಠಾಪಿಸಿ. ರಾತ್ರಿ 10 ಗಂಟೆ ನಂತರ ಧ್ವನಿವರ್ಧಕ ಶಬ್ದಕ್ಕೆ ಅವಕಾಶವಿಲ್ಲ. ವಿಸರ್ಜನೆಗೆ ಹೋಗುವ ದಾರಿಯಲ್ಲಿ ಅಸಭ್ಯ ವರ್ತನೆ ಮಾಡುವುದು, ಹೆಚ್ಚು ಪಟಾಕಿ ಸಿಡಿಸುವುದು ಬೇಡ. ಕಾನೂನು ಪಾಲನೆ ಮಾಡದವರ ವಿರುದ್ಧ ಕ್ರಮ ಜರುಗಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. GL Shankar, CTV news, Chintamani.